ನಗರದ ಮುಖ್ಯ ಅರಣ್ಯ ಸಂರಕ್ಷಣಾಧಿಕಾರಿಗಳ ಕಚೇರಿ ಆವರಣದಲ್ಲಿ ಇದ್ದ ಎರಡು ಬೃಹತ್ ಮರಗಳ ಕಡಿತಲೆ ಆಗಿದ್ದು, ಅರಣ್ಯ ಇಲಾಖೆ ಅಧಿಕಾರಿಗಳೇ ಅಕ್ರಮವಾಗಿ ಮರಗಳ ಕಡಿತಲೆ ಮಾಡಿಸಿ ದಿಮ್ಮಿಗಳನ್ನು ಸಾಗಿಸಿದ್ದಾರೆ. ಕೂಡಲೇ ಇದರ ಬಗ್ಗೆ ತನಿಖೆ ನಡೆಸಬೇಕೆಂದು ಮಾನವ ಹಕ್ಕು ವೇದಿಕೆ ಮುಖಂಡ ಬಿಎನ್ ರಾಜು ಆಗ್ರಹಿಸಿದರು.
ಯಾವುದೇ ಟೆಂಡ್ರು ಮಾಡಲ್ಲ, ಕಾನೂನುಗಳನ್ನ ಪಾಲನೆ ಮಾಡಲ್ಲ, ಏಕಾಏಕಿ ಅದನ್ನು ಕಟಾವು ಮಾಡಿ ನೆರಳು ಕೊಡ್ತಕ್ಕಂಥ ಮರ ಅದು. ಮತ್ತು ಅರಣ್ಯ ಕಚೇರಿ ಮುಂದೆ ಇರ್ತಕ್ಕಂಥ ಆ ಒಂದು ಸೌಂದರ್ಯ ಇರ್ತಕ್ಕಂಥ ಮರಗಳನ್ನ ಕಟಾವು ಮಾಡಿ ಅವರು
ಸುಸ್ಥಿತಿಯಲ್ಲಿದ್ದ ಈ ಬೃಹತ್ ಮರಗಳನ್ನು ಕಡಿತಲೆ ಮಾಡಿ ದಿಮ್ಮಿಗಳನ್ನು ಸಾಗಿಸುವ ಅಗತ್ಯವಾದರೂ ಏನಿತ್ತು? ಈ ರೀತಿ ಮರಗಳ ಕಡಿತಲೆ ಮಾಡಲು ಇಲಾಖೆಯಿಂದ ಅನುಮತಿ ನೀಡಲಾಗಿದೆಯೇ? ಅರಣ್ಯ ಇಲಾಖೆ ಆವರಣದಲ್ಲಿಯೇ ಮರಗಳ ಕಡಿತಲೆ ಆದರೆ ಅರಣ್ಯ ವ್ಯಾಪ್ತಿಯಲ್ಲಿ ಮರಗಳ ಕಡಿತಲೆ ಎಷ್ಟಾಗಿರಬಹುದೆಂದು ಪ್ರಶ್ನಿಸಿದರು. ಇನ್ನು ಈ ಬಗ್ಗೆ ಮುಖ್ಯ ಅರಣ್ಯ ಸಂರಕ್ಷಣಾಧಿಕಾರಿ ಹನುಮಂತಪ್ಪ ಅವರನ್ನ ಸಂಪರ್ಕಿಸಿದರೆ ಉಡಾಫೆಯ ಉತ್ತರ ನೀಡ್ತಾ ಇದ್ದು, ಸಾರ್ವಜನಿಕರಿಗೆ ಈ ಮರಗಳಿಂದ ತೊಂದರೆಯಾಗ್ತಾ ಇದ್ದು, ಶಾಸಕರ ಪುತ್ರನ ಕಾರಿನ ಮೇಲೆ ಮರದ ಕೊಂಬೆ ಮುರಿದು ಬಿದ್ದಿತ್ತು, ಆದ್ರಿಂದ ಮರವನ್ನ ಕಡಿದು ಹಾಕಿದ್ದೇವೆ ಎಂದು ಹೇಳುತ್ತಾರೆ. ಅರಣ್ಯ ಕಾಯ್ದೆಯಲ್ಲಿ ಯಾವುದೇ ಮರಗಳನ್ನ ಕಡಿಯಬೇಕಾದರೆ ಮರ ಕಡಿಯಲು ಟೆಂಡರ್ ಕರೆಯಬೇಕು. ಟೆಂಡರ್ ಪ್ರಕ್ರಿಯೆ ನಡೆದ ನಂತರ ಅರಣ್ಯ ಇಲಾಖೆ ಅನುಮತಿ ನೀಡಿದ ಒಂದು ತಿಂಗಳಲ್ಲಿ ಮರ ಕಡಿತ ಮಾಡಬೇಕು. ಹೀಗಾಗಿ ಕಡಿತಲಾದ ಮರದ ದಿಮ್ಮಿಗಳಿಗೆ ಇಲಾಖೆ ನಂಬರ್, ಟೆಂಡರ್ ನಂಬರ್ಗಳನ್ನು ಹಾಕಬೇಕು. ನಂತರ ಟೆಂಡರ್ ಮರದ ದಿಮ್ಮಿಗಳನ್ನು ಸಾಗಿಸಬೇಕು. ಆದರೆ ಸಿ
ನಿನ್ನೆ ನಾವು ಮರದ ಏನಾಯಿತು ಅಂತ ಕೇಳ್ತಾ ಇದ್ದಂಗೆ ಆತ ರೈಸ್ ಆಗ್ತಾರೆ, ಸಿಟ್ ಸಿಟ್ ಬರುತ್ತೆ ನನಗೆ, ನೀವು ಯಾರು ನನಗೆ ಪ್ರಶ್ನೆ ಮಾಡೋಕ್ಕೆ ಅನ್ನೋವಂಥ ಮಾತು ಹೇಳ್ತಾನೆ. ಮುಂದುವರೆದು ಹೇಳ್ತಾರೆ, ಅಲ್ಲಿ ಶಾಸಕರ ಕಾರು ಬರ್ತಾ ಇತ್ತು, ಒಂದು ಕೊಂಬೆ ಬಿತ್ತು, ಅದಕ್ಕೆ ನಾವು ಕಡ್ದಿದ್ದೀವಿ ಅಂತಕ್ಕಂಥ ಮಾತನ್ನು ಅರಣ್ಯ ಅಧಿಕಾರಿ ಹೇಳ್ತಾರೆ. ಒಬ್ಬ ಶಾಸಕ ಆಗಿರ್ಬೋದು, ಇನ್ನೊಬ್ರು ಆಗಿರ್ಬೋದು, ಎಲ್ಲರೂ ಕೂಡ ಕಾನೂನು ಪಾಲನೆ ಮಾಡಬೇಕು. ಆಗಲಿ, ಅದನ್ನು ಕಟಾವು ಮಾಡೋದಾದರೆ ಕಾನೂನು ಪ್ರಕಾರ ಟೆಂಡರ್ ಕರೆದು ಕಟಾವು ಮಾಡಿದ್ರೆ ನಮ್ಮದೇನು ಅಭ್ಯಂತರ ಇಲ್ಲ. ಆಮೇಲೆ ಕಾಡನ್ನು ರಕ್ಷಣೆ ಮಾಡಬೇಕು, ಮರಗಳನ್ನ ರಕ್ಷಣೆ ಮಾಡಬೇಕು ಅನ್ನೋದಾದರೆ ಆರೋಗ್ಯವಂತ ಮರವನ್ನು ಯಾಕೆ ಕಡ್ದಿದ್ದು? ಅದು ರಸ್ತೆಗೆಲ್ಲೂ ತೊಂದರೆ ಆಗಿಲ್ಲ, ರಸ್ತೆ ಪಕ್ಕದಲ್ಲಿದೆ, ಕಾಂಪೌಂಡ್ ಒಳಗಿದೆ, ಸಾರ್ವಜನಿಕರಿಗಾಗಲಿ ಯಾರಿಗೂ ತೊಂದರೆ ಇಲ್ಲ. ನೀವು ಕೂಡ ಅದನ್ನು ಗಮನಿಸ್ಬೋದು. ಇನ್ನು ಮುಂತಾದ ಅನೇಕ ವಿಚಾರಗಳಿದ್ರೂ ಕೂಡ ಈ ಹನುಮಂತಪ್ಪ ಮೂರು ವರ್ಷಗಳಿಂದ ಶಿವಮೊಗ್ಗ ಜಿಲ್ಲೆಯಲ್ಲಿ ತುಂಬ ಲೂಟಿ ಮಾಡಿದ್ದಾರೆ. ಅರಣ್ಯದ ವಿಚಾರದಲ್ಲಿ ಯಾವುದೇ ಕಾನೂನುಗಳನ್ನ ಉಲ್ಲಂಘನೆ ಮಾಡಿ ಅವನಿಗಿಷ್ಟ ಬಂದಂಗೆ ನಡ್ಕೊಳ್ತಕ್ಕಂಥ ಹನುಮಂತಪ್ಪ ಶಿವಮೊಗ್ಗ ಜಿಲ್ಲೆಗೆ ಬೇಡ. ಈತನನ್ನು ತಕ್ಷಣ ಸರ್ಕಾರ ಸಸ್ಪೆಂಡ್ ಮಾಡಬೇಕು. ಮತ್ತು ಈತ ಮೂರು ವರ್ಷಗಳಲ್ಲಿ ಏನು ಆಸ್ತಿ ಮಾಡಿದ್ದಾನೆ ಅಂತಕ್ಕಂಥದ್ದನ್ನ ಸರ್ಕಾರ ತನಿಖೆ ಮಾಡಬೇಕು ಉನ್ನತ ಮಟ್ಟದಲ್ಲಿ ಅನ್ನೋದು ನಮ್ಮ ಒತ್ತಾಯ.
ಮೊನ್ನೆ ಸಚಿವರಂತ ಈಶ್ವರ್ ಖಂಡ್ರೆ ಅವರು ಈಗ ಮೂರು ದಿನದಲ್ಲಿ ಅವರು ವರದಿಯನ್ನು ಕೇಳಿದ್ದಾರೆ. ಅವ್ರಿಗೇನು ವರದಿಯನ್ನು ಕೊಡ್ತಾರೋ ನೋಡ್ತೀವಿ. ನಾವು ಕೂಡ ಈಗ ಸಿ ಸಿ ಎಫ್ ಇರ್ಬೋದು, ಕೆಳಗಿನ ಡಿ ಎಫ್ ಒ ಇರ್ಬೋದು, ಆಶೀಶ್ ರೆಡ್ಡಿ ಇರ್ಬೋದು, ನಾವು ಕೇಳಿದಾಗ ಸಿ ಸಿ ಎಫ್ಗೆ ಇದು ನನ್ನ ವ್ಯಾಪ್ತಿಗೆ ಬರಲ್ಲ, ನನ್ನ ಕಚೇರಿ ಮುಂದೆ C C F D F ಒಗೆ ಬರುತ್ತೆ ಆಶೀಶ್ ರೆಡ್ಡಿಗೆ ಅಂತಾರೆ. ಅವ ಆಶೀಶ್ ರೆಡ್ಡಿ ಒಬ್ಬ ಸಣ್ಣ ಮಗು ಇದ್ದಂಗೆ. ಈ ಸಿ ಸಿ ಎಫ್ ಏನು ಹೇಳ್ತಾನೆ ಅದನ್ನ ಅಷ್ಟೇ ಕೇಳ್ಕೊಂಡು ಇವರಿಬ್ಬರು ಕಚೇರಿಯಲ್ಲಿ ಮಾತ್ರ ಮಾತಾಡ್ತಾ ಇದ್ದಾರೆ. ನನಗೆ ಮಾಹಿತಿ ಇದೆ, ಅವರ ಮನೆ ಆರ್ಟೇಷನ್ ಮಾಡ್ಬೇಕಾದ್ರೆ ಅಲ್ಲಿರ್ತಕ್ಕಂಥ ಮರಗಳನ್ನ ಕಡಿಬೇಕಾದ್ರೂ ಕೂಡ ಸಿ ಸಿ ಎಫ್ ಕಾನೂನು ಉಲ್ಲಂಘನೆ ಮಾಡಿದ್ದಾರೆ. ಪ್ರಶ್ನೆ ಇಷ್ಟೇ, ಆತನಿಗೆ ಈ ಅರಣ್ಯ ಅಂದರೆ ನಾನು, ನಾನು ಅಂದರೆ ಅರಣ್ಯ ಅಂತಕ್ಕಂಥ ಸರ್ವಾಧಿಕಾರಿ ಆತನ ಮನಸ್ಸಲ್ಲಿದೆ. ಆತನಿಗೆ ಮನುಷ್ಯರ ಬಗ್ಗೆ ಆಸಕ್ತಿ ಇಲ್ಲ. ಹಾಗಾಗಿ ಇವರು ಶಿವಮೊಗ್ಗ ಜಿಲ್ಲೆಯಲ್ಲಿ ಇರೋದು ಬೇಡ. ಜೊತೆಯಲ್ಲಿ ಇವ್ರು ಮಾಡಿರ್ತಕ್ಕಂಥ ಅಕ್ರಮಗಳು ತನಿಖೆ ಆಗಬೇಕು. ಭಾಳ ಮುಖ್ಯವಾಗಿ ಕಚೇರಿ ಮುಂದೆ ಇರ್ತಕ್ಕಂಥ ಎರಡು ಮರಗಳನ್ನ ಏನು ಮಾಡಿದ್ದೀರಿ, ಅದು ಕಾನೂನು ಬಾಹಿರವಾಗಿ ಆಗಿದ್ದರೆ ಸಿ ಸಿ ಎಫ್ ಇರ್ಬೋದು, ಡಿ ಎಫ್ ಇರ್ಬೋದು, ಇನ್ನು ಇದೆ ಇತರೆ ಅಧಿಕಾರಿಗಳನ್ನ ತಕ್ಷಣ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತೇಳಿ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ, ಮಾನ್ಯ ಅರಣ್ಯ ಸಚಿವರಲ್ಲಿ ನಾವು ಮನವಿ ಮಾಡ್ಕೊಳ್ತೇವೆ. ಇನ್ನು ಜಿಲ್ಲಾ ಮಂತ್ರಿ ಬಗ್ಗೆ ನಾವೇನು ಮಾತಾಡಲ್ಲ, ಆತನಿಗೆ ಅದರ ಆಸಕ್ತಿನೇ ಇಲ್ಲ. ಜಿಲ್ಲಾ ಮಂತ್ರಿ ಮಧು ಬಂಗಾರಪ್ಪನಿಗೆ ಅರಣ್ಯ ಇಲಾಖೆಯಲ್ಲಿ ಏನು ನಡೀತಾ ಇದೆ, ಕಂದಾಯ ಇಲಾಖೆಯಲ್ಲಿ ಏನು ನಡೀತಾ ಇದೆ, ಇಲ್ಲಿ ಸಾರ್ವಜನಿಕ ಇಲಾಖೆಯಲ್ಲಿ ಏನು ನಡೀತಾ ಇದೆ ಗಮನಕ್ಕೆ ಇಲ್ಲ. ಆತ ಬಂದಾಗ ಅಧಿಕಾರಿಗಳು ನಮಸ್ಕಾರ ಹೊಡೆದ್ರೆ ಸಾಕಾಗಿದೆ ಆತನಿಗೆ. ಸ ಏನು ನಮಸ್ಕಾರ ಹೊಡೆದ್ರೆ ಅಧಿಕಾರಿಗಳೆಲ್ಲ ಒಳ್ಳೆಯವರು, ನಾವು ಅಧಿಕಾರಿಗಳು ತಪ್ಪು ಮಾಡ್ತಾರೆ ಅಂತ ದೂರು ಕೊಟ್ಟರು ಕೂಡ ಸ್ಪಂದನೆ ಇಲ್ಲ. ಹಾಗಾಗಿ ಜಿಲ್ಲಾ ಮಂತ್ರಿಗೆ ಹೇಳಿ ಉಪಯೋಗ ಇಲ್ಲ. ಹಾಗಾಗಿ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ತಾವು ದಯಮಾಡಿ ಜವಾಬ್ದಾರಿ ವಹಿಸ್ಕೊಂಡು, ಅರಣ್ಯ ಮಂತ್ರಿ ಕೂಡ ತುರ್ತಾಗಿ ನೋಟಿಸ್ ಮಾಡಿರೋದ್ರಿಂದ ನಾವು ನಿಮ್ಮನ್ನು ಸ್ವಾಗತ ಮಾಡ್ತೇವೆ. ಬರೀ ನೋಟಿಸ್ ಅಲ್ಲ, ಉನ್ನತ ಮಟ್ಟದ ತನಿಖೆ ಮಾಡಿ ಈ ಸಿ ಸಿ ಎಫ್ ಹನುಮಂತಪ್ಪ ಏನು ಆಸ್ತಿ ಮಾಡಿದ್ದಾರೆ, ಎಲ್ಲೆಲ್ಲ ಅರಣ್ಯ ಲೂಟಿ ಮಾಡಿದ್ದಾರೆ. ನಮ್ಗೆ ಗೊತ್ತಿರೋಂಗೆ ಶಾಂತಿ ಸಾಗರದ ವಲಯದಲ್ಲಿ ಲಕ್ ನೂರಾರು ಎಕರೆ ಲೂಟಿ ಮಾಡಿದ್ದಾರೆ ಅಂತ ನಾವು ಅನೇಕ ಸರಿ ದೂರು ಕೊಟ್ವಿ. ಲೂಟಿ ಆಗಿರೋದು ನಿಜ, ಪತ್ರಿಕೆಯಲ್ಲೂ ಬಂದಿದೆ, ಅದ್ರ ಬಗ್ಗೆ ಕ್ರಮನೇ ಇಲ್ಲ. ಅಂದರೆ ನೂರಾರು ಎಕರೆ ಕಾಡನ್ನು ಲೂಟಿ ಮಾಡಿರ್ತಕ್ಕಂಥ.